ಡಿಬಾಸ್ ಫ್ಯಾನ್ಸ್ ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಾವು ಹೋಗಿದ್ದೆ ನಮ್ಮ ಡಿಬಾಸ್ ಅವರ Devil movie promotion ಮಾಡೋಣ ಅಂತ. ಮೊದಲು ನಾವು ಹೋಗಿದ್ದೆ ಲಕ್ಷ್ಮೀಪುರದ ಹತ್ರ ಇರೋ D boss bar and restaurant ಹತ್ರ. ಗುರು, ನಮ್ ಡಿಬಾಸ್ ಫ್ಯಾನ್ಸ್ ಎಲ್ಲೋದ್ರು ಸಿಕ್ಕೇ ಸಿಗ್ತಾರೆ. ನಮ್ ಬಾಸ್ಗೆ ಯಾವುದೇ ಪ್ರಮೋಷನ್ಸ್ ಬೇಡ, ಆದ್ರೂ ಅವ್ರ ಮೇಲಿರೋ ಅಭಿಮಾನಕ್ಕೆ, ಅವ್ರ ಪ್ರೀತಿಗೋಸ್ಕರ ಇದು. 11ನೇ ತಾರೀಕು ಬರ್ತಾ ಇದೀವಿ. ಜೈ ಡಿ ಬಾಸ್. ಪಕ್ಕದೂರ್ ಗಂಗೊಂಡಳ್ಳಿಲಿ ಅಣ್ಣಮ್ಮ ದೇವಿಯ ಮೆರವಣಿಗೆ ನಡೀತಿತ್ತು. ಹೆಂಗೋ ಜನ ಸೇರಿರ್ತಾರೆ, ಪ್ರಮೋಷನ್ ಮಾಡೋಣ ಅಂತ ಹೋದ್ವಿ. ಅದೇ ಟೈಮಲ್ಲಿ ನಮ್ಮ ಬಾಸ್ ಅಭಿಮಾನಿ ನಮ್ಮನೆ ಸುಮ್ಮನೆ ಆಶ್ರಮದ ನಕ್ಷತ್ರ ಅಕ್ಕ ಅವರು ಹಾಗೂ ಜನಸ್ನೇಹಿ ಆಶ್ರಮದ ಯೋಗೇಶ್ ಅಣ್ಣ ಅವರು ಸಿಕ್ಕಿದ್ರು.
ನೆಮ್ಮದಿಯಾಗಿರ್ಬೇಕು.
ಜೈ ಡಿಬಾಸ್!
ತಾಯಿ ಅಣ್ಣಮ್ಮ ದೇವಿ ಆಶೀರ್ವಾದದೊಂದಿಗೆ ಡೆವಿಲ್ ಚಿತ್ರ ಡಿಸೆಂಬರ್ 11ನೇ ತಾರೀಕು ರಾಜ್ಯಾದ್ಯಂತ ರಾರಾಜಿಸ್ಲಿ ಅಂತ ಕೇಳ್ತಾ, ನಮ್ಮ ಬಾಸ್ ಬೇಗ ಜೈಲಿಂದ ಬಿಡುಗಡೆ ಆಗ್ಲಿ ಅಂತ ಕೇಳ್ಕೊಂಡ್ವಿ.
ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗೆ ಉಸಿರಿರುವವರೆಗೂ.
ಇದೇ ಥರ ಡಿಬಾಸ್ ವಿಡಿಯೋಸ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಡಿಬಾಸ್.